ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಎಲ್ಲ ಶಬರಿಮಲ ಸನ್ನಿಧಾನಕ್ಕೆ ಎಲ್ಲ ಮಾಲಧಾರಿಗಳಿಗೆ ನಮಸ್ಕಾರ. ನೋಡಿ, ಶಬರಿಮಲೆ ಸನ್ನಿಧಾನಕ್ಕೆ ನಿಮ್ಮ ನಿಮ್ಮ ಊರುಗಳಲ್ಲಿ ನೀವು ನಲವತ್ತೆಂಟು ದಿನಗಳ ಕಾಲ ಮಂಡಲ ವ್ರತ ಮಾಡಿ ಬಂದಿರ್ತೀರಾ. ಆದ್ರೆ ಈ ಪಂಬಾ ನದಿಯಲ್ಲಿ ಮತ್ತೆ ಎರಿಮೇಲೆ ನದಿ ಹತ್ರ ಎಲ್ಲ ನೀವು ಬಿಟ್ಟಾಗ ನೋಡಿ ಬಟ್ಟೆಗಳೆಲ್ಲ ಹೆಂಗಿದೆ. ಅಷ್ಟು ಊರುಗಳಲ್ಲಿ ಅಷ್ಟು ವಿಜೃಂಭಣೆಯಿಂದ ಪೂಜೆ, ಭಕ್ತಿ, ನಿಷ್ಠೆ ಎಲ್ಲ ಮಾಡಿ ಬಂದಿರ್ತೀರಾ. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಬಂದು ಈ ತರ ಬಟ್ಟೆಗಳನ್ನ ಕಸ ಕಡ್ಡಿ ತರ ಬಿಸಾಕ್ ಹೋಗ್ತೀರಾ. ಅಂದ್ರೆ ನೀವು ಅಷ್ಟು ಪೂಜೆ ಮಾಡಿ ನೀವು ಫಲ ಎಲ್ಲಿ, ನಿಮ್ ಪುಣ್ಯ ಎಲ್ಲಿ, ನಿಮ್ಮ ವ್ರತದ ನಿಯಮಗಳಲ್ಲಿ? ದಯವಿಟ್ಟು ಯಾರೇ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಈ ತರ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಎಷ್ಟು ಪುಣ್ಯ ಅನ್ನೋ ಹೆಸರಲ್ಲಿ ಎಷ್ಟು ಪಾಪ ನಡೀತಾ ಇರುತ್ತೆ ಇಲ್ಲಿ. ದಯವಿಟ್ಟು ಈ ತರಗಳೆಲ್ಲ ಯಾರು ಬಿಡಬೇಡಿ. ಇದು ಎರಿಮೇಲೆಯಿಂದ ನಾವು ಶಬರಿ ಸನ್ನಿಧಾನಕ್ಕೆ ಬರ್ಬೇಕಾದ್ರೆ ಕಂಡು ಬಂದ ಈ ದೃಶ್ಯ ಅರ್ಥ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ದೇವರ ಸ್ಥಳ ಯಾವಾಗ್ಲೂ ದೇವರಾಗಿಯೇ ಇರಬೇಕು. ಈ ತರ ಪಾಪದ ಕಾರ್ಯವಾಗ ಸ್ಥಳ ಆಗಕ್ ಹೋಗ್ಬಾರ್ದು. ದಯವಿಟ್ಟು ಇನ್ಮುಂದೆ ನಿಮ್ದೇ ಆದ್ರೂ ಕೂಡ ಇದಾಗ್ದಿರಂಗ್ ನೋಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸ್ವಾಮಿ ಶರಣ. ಎಷ್ಟು ಬಟ್ಟೆಗಳು.